ಕುಮಾರಿ.
ಕುಮಾರಿ, ಯಾವೂರು?
ನಾವು ಅಪ್ಕೆರೆ.
ಪಾರೆದೊಡ್ಡಿ, ಅದೇ ಮಾಮೂಲಿ ಇದೆ channapatna.
ಹ್ಞೂ ಸರಿ.
ಯಾಕೆ ನಿಮಗೆ ಮನೆ ಮಾಡ್ಕೊಟ್ಟಿಲ್ವಾ?
ಇಲ್ಲ ಸರ್, ನಮ್ಮ ಮಗುನು ಹುಷಾರಿಲ್ಲ.
ಮಗುಂಗೆ ಹುಷಾರಿಲ್ವಾ? ಯಾಕೆ?
Kidney problem.
Kidney ಪ್ರಾಬ್ಲಮ್ಮ? ಏನು ಕಿಡ್ನಿ ಪ್ರಾಬ್ಲಮ್ಮು?
3 ವರ್ಷ ಆಯಿತು ಸರ್.
ಹೌದಾ? ಏನಂತಾರೆ ಡಾಕ್ಟ್ರು?
ಡಾಕ್ಟ್ರು 3 ವರ್ಷ ಇದ್ದಿತ್ತು, ಬಟ್ ನಾವೇ ಆಪ್ರೇಷನ್ ಮಾಡಿಸ್ತಾ ಇದ್ದೀವಿ.
ಹಾಂ ಹಾಂ.
ಅದೇ ಹಾಕಿದ್ದೀವಲ್ವಾ.
ಯಾರಾದರೂ ಏನಾದ್ರು ಸಹಾಯ ಮಾಡ್ತೀನಿ ಅಂದ್ರಮ್ಮ?
ಹಾಂ, ಮಾಡ್ತೀನಿ ಅಂದಿದ್ದು.
ಯಾರು?
ಎಲ್ಲರೂ ಹೇಳಿದರೆ ಮಾಡ್ತಾಯಿಲ್ಲ.
ಎಲ್ಲರೂ ಅಂದರೆ ಯಾರು?
ಯಾರು ಮಾಡ್ತಾಯಿಲ್ಲ ಸರ್.
ಯಜಮಾನ್ರು?
ನಮ್ಮ ಯಜಮಾನರು ಇದ್ದಾರೆ, ಅವರೇ ಕಷ್ಟ ಬಿದ್ದು ಮಾಡಿದ್ದು, ಬಟ್ ಅವ್ರಿಗೂ ಹುಷಾರಿಲ್ಲ.
ಹ್ಞೂ. ಅವ್ರಿಗೂ ಹುಷಾರಿಲ್ಲ.
ಹ್ಞೂ.
ನಿಮ್ದು ಇಷ್ಟೇ ಜೀವನ, ಎಲ್ಲೂ ಬೇರೆ ಮನೆ ಇಲ್ಲ, ಆಸ್ತಿ ಏನಿಲ್ಲ.
ಅಲ್ಲಿ ಮನೆ ಐತೆ ಸರ್, ಇಲ್ಲಿ ಸೆಡ್ ಹಾಕೊಂಡಿದ್ದೀವಿ.
ಹ್ಞೂ. ಯಾಕೆ?
ಏನು ಸರ್, ನಮಗೆ ತುಂಬ ತೊಂದರೆ.
ಅಲ್ಲಿ ತುಂಬ ತೊಂದರೆ.
ಹ್ಞೂ.
ಅದಕ್ಕೆ ಏನು ಎಷ್ಟು ಏಜು ಮಗನಿಗೆ?
17 ಸರ್.
17. 17 ವರ್ಷನಾ?
ಹ್ಞೂ.
ನೋಡಿ ಇಲ್ಲಿ ಬನ್ನಿ ಶಿವಣ್ಣ, ನೋಡಿ ಅವನಿಗೆ ಇನ್ಸುರೆನ್ಸ್ ಮಾಡಿಸ್ತಿದ್ದೀರಾ? ಹಾಂ, ನೋಡಿ ಅಲ್ಲಿ ಪರಿಸ್ಥಿತಿ ನೋಡಿ ಯಾವ ಥರ ಇದೆ ಪಾಪ. ನಿಜವಾಗ್ಲೂ ಹೇಳ್ತೀನಿ, ದಯವಿಟ್ಟು ಇಂಥವರಿಗೆ ಸಹಾಯ ಮಾಡಿ. ಆ ಹುಡುಗಂಗೆ ಸಂಪೂರ್ಣವಾಗಿ ಕಿಡ್ನಿ ಫೇಲ್ಯೂರ್ ಆಗಿದೆ. ಹಾಂ, ಏನಂತಾರೆ ಡಾಕ್ಟ್ರು?
ಸರ್, ಹೋಗಬೇಕು, ಪೈಪ್ ಹಾಕಿಸ್ಕೊಬರ್ಬೇಕು, ತಿರ್ಗಾ ಬರಬೇಕು.
ಹಾಂ,
18 ವರ್ಷ ಆದಮೇಲೆ ದೊಡ್ಡ ಆಪ್ರೇಷನ್ ಮಾಡ್ತೀನಿ ಅಂದಿದ್ದಾರೆ.
18 ದಿವಸ ಆದಮೇಲೆ, 18 ವರ್ಷ ಆದಮೇಲೆ ದೊಡ್ಡ ಆಪ್ರೇಷನ್ನು.
18 ವರ್ಷ ಆದ. ಹ್ಞೂ.
ಅಲ್ಲಿವರೆಗೂ ಏನಾಗುತ್ತೆ ಹೇಳೋಕ್ಕಾಗಲ್ಲ.
ಹ್ಞೂ.
ಹಾಂ,
ಪೈಪ್ ತಗೊಬರ್ಬೇಕು, ತಿರ್ಗಾ ಆಗೋದಿಲ್ಲ ಸರ್.
ಎಷ್ಟಾಗುತ್ತಂತೆ ಖರ್ಚು?
ಖರ್ಚು ತುಂಬ ಆಗುತ್ತೆ.
ಹಾಂ, ಬನ್ನಿ ಬನ್ನಿ, ನೀವು ಹೇಳ್ತೀನಿ.
ಪೈಪ್ ಹಾಕಿಸ್ಕೋಬೇಕು.
ನೋಡಿ, ನಾವು ಹೀಗೆ ಅದೇ ಹೇಳೋದು, ನಾವು ಏನು ನಿಮ್ಮ ಪ್ರಾಬ್ಲಮ್ಮು ಅನ್ನುವಂಥದ್ದು ಇದೇ ಪ್ರಾಬ್ಲಮ್ಮು. ಇಂಥ ಶೆಡ್ಡಿನ ಮನೆ ಒಳಗಡೆ ಬದುಕ್ತಾ ಇದ್ದಾರೆ ನೋಡಿ. ಇಲ್ಲಿ ಈ ಹುಡುಗನಿಗೆ ಇನ್ನೂ 18 ಆಗಿಲ್ಲ, 17 ವರ್ಷ ಪಾಪ. ಆಲ್ರೆಡಿ ಅವನು ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇದ್ದಾನೆ. ದಯವಿಟ್ಟು ಪಾರೆದೊಡ್ಡಿ ಅನ್ನುವಂಥ ಊರು, channapatna ದ ಪಾರೆ. ಏನಪ್ಪ ನಿನ್ನ ಹೆಸರು?
ನಿತಿನ್.
ಹ್ಞೂ, ಓದ್ತಾ ಇದೆಯಾ ನೀನು?
ನಿತಿನ್. ಇಲ್ಲ.
ಓದ್ತಾ ಇಲ್ವಾ? ಯಾಕೆ? ಅದೇ ಕಿಡ್ನಿ ಪ್ರಾಬ್ಲಮ್ ಆದ್ಮೇಲಿಂದ ಓದ್ತಾ ಇಲ್ಲ. ನೋಡಿ, ಆ ಹುಡುಗನ ಎಜುಕೇಶನ್ ಕೂಡ ನಿಂತಿರುವಂಥದ್ದು. ದಯವಿಟ್ಟು ಆತನಿಗೆ 18 ವರ್ಷ ಆದ್ಮೇಲೆ ಆಪರೇಷನ್ ಆಗುತ್ತೆ, ಅದಕ್ಕೂ ಮುಂಚೆ ಮಾಡಲ್ಲ ಅಂದ್ರಮ್ಮ?
ಇಲ್ಲ ಸರ್, ಮಾಡೋದಿಲ್ಲ ಅಂದರು.
ಹೌದಾ? ಎಷ್ಟು ಖರ್ಚಾಗುತ್ತಂತೆ?
ಸರ್, ತುಂಬ ಹೇಳಿದ್ದಾರೆ. ನಮ್ಮನೆ ತುಂಬ ಖರ್ಚು ಮಾಡಿದ್ದೀವಿ ಸರ್.
ಈಗಾಗಲೇ ಎಷ್ಟು ಖರ್ಚು ಮಾಡಿದ್ದೀರಾ?
3 4 ಲಕ್ಷ, 3 ಲಕ್ಷ ಖರ್ಚು ಮಾಡಿದ್ದೀವಿ ಸರ್.
4 ಲಕ್ಷ, 3 ಲಕ್ಷ.
ಹ್ಞೂ ಸರ್.
ಯಾರೂ ಹೆಲ್ಪ್ ಮಾಡಕ್ ಬಂದಿಲ್ವಾ ಅಮ್ಮ?
ಸರಿ, ನಾವು ಕೇಳ್ಕೊಂಡು ಹಂಗೇನೆ ಮಾಡಿದ್ದೀವಿ ಸರ್.
ಹ್ಞೂ. ನಿಮ್ಮ ಹೆಸರೇನಂದ್ರಿ?
ಕುಮಾರಿ.
ನಿಮ್ಮ ಯಜಮಾನ್ರ ಹೆಸರು?
ವೆಂಕಟೇಶ್.
ವೆಂಕಟೇಶ್ ಮತ್ತೆ ಕುಮಾರಿ ಅಂತ ಪಾರೆದೊಡ್ಡಿಯಲ್ಲಿರುವಂಥ ಒಂದು ಮನೆ. ವೆಂಕಟೇಶ್ ಮತ್ತೆ ಕುಮಾರಿ ಕಿಡ್ನಿ ಫೇಲರ್ ಹುಡುಗ ಅಂತ ಯಾರೇ ಹೇಳಿದ್ರು ಕೂಡ ಹೇಳ್ತಾರೆ, ಶೆಡ್ಡಿನ ಮನೆ. ದಯವಿಟ್ಟು ಯಾರಾದ್ರೂ ದಾನಿಗಳಿದ್ರೆ ಬಂದು ಆ ಹುಡುಗನ ಆಪರೇಷನ್, ಅವ್ರ ಕಷ್ಟನ ನೀಗಿಸುವಂಥ ಕೆಲಸ ಆಗಲಿ. ನಾವು ಕೂಡ ರಿಪಬ್ಲಿಕ್ ಕನ್ನಡದಿಂದ ಮುಂದೆ ಏನು ಸಹಾಯ ಮಾಡಬೇಕು ಅವನಿಗೆ 18 ವರ್ಷ ಆದಮೇಲೆ ಖಂಡಿತವಾಗ್ಲೂ ಮಾಡ್ತೀವಿ ಅಂತ ರಿಪಬ್ಲಿಕ್ ಕನ್ನಡದ ಮೂಲಕ ಕೇಳ್ಕೊಳ್ತಾ ಇದೀವಿ. ದಯವಿಟ್ಟು ಈತನ ಆರೋಗ್ಯ, ಈತನ ಎಜುಕೇಶನ್ ಎರಡೂ ಕೂಡ ಆಗಬೇಕು.
ನಡೀಕಾಗ್ತಿಲ್ಲ ಸರ್ ಅವನಿಗೆ. ಕಾಲು ಹಿಂಗೆ ಆಚೆ ಕಡೆ ಎಲ್ಲ ಜನಾಂಗ ನೋಡಬೇಕು, ಆಟ ಆಡಬೇಕು ಅನ್ನಿಸ್ತದೆ ಅವನಿಗೆ. ಆದರೆ ನಡಿಕೆ ನಮ್ಮ ಕೈಲಿ ತಗೊಂಡೋಗಿ ಆಯ್ತಾಯಿಲ್ಲ ಸರ್.
ಹೌದಾ? ನೋಡಿ, ಇದು ಪರಿಸ್ಥಿತಿ. ಆ ತಾಯಿ ಗೋಳಿದೆಯಲ್ಲ, ನಿಜಕ್ಕೂ ಕೂಡ ಎಂಥವ್ರಿಗೆ ಆದ್ರೂ ಮನ ಕಲ್ಕುತ್ತೆ. ಯಜಮಾನ್ರು ಇಲ್ಲೇ ಮಲಗಿದ್ದಾರೆ.
ಅವ್ರಿಗೂ ಹುಷಾರಿಲ್ಲ ಸರ್, ಎದೆ ನೋವು, ಕಷ್ಟ.
ಅವ್ರಿಗೇನು ಹುಷಾರಿಲ್ಲ? ಎದೆ ನೋವು. ಬನ್ನಿ ನೋಡಿ, ಅವರು ಕೂಡ ಮಲಗಿದ್ದಾರೆ ಪಾಪ.
ಅವ್ರಿಗೂ ಯಾರು ಬೈಕೊ ಬರ್ತಾರೆ, ನಮ್ಮನ್ನೇ ಸಾಕ್ತಾ ಇದ್ದಾರೆ. ನಾನು ಮಗನ ನೋಡ್ಕೊ ಇದ್ದೀನಿ, ನನ್ನ ಮಗಳು ಡಿಗ್ರಿ ಓದ್ತಾವಳೆ ಅಂತೈತಲ್ಲ, ಗೇದಿ ಗೇದಿ ನನ್ನ ಗಂಡ ಸಾಕ್ತವನೆ.
ಮಗಳು ಇದಾರ ಒಬ್ರು?
ಡಿಗ್ರಿ ಕಾಲೇಜ್ ಓದ್ತಾಳೆ.
ಡಿಗ್ರಿ ಓದ್ತಿದಾರಾ? ಅಲ್ಲಮ್ಮ, ಎಲೆಕ್ಷನಿಗೆ ಓಟ್ ಕೇಳಕ್ ಬಂದ್ರಲ್ಲ, ಅವ್ರು ಯಾರು ಈ ಪರಿಸ್ಥಿತಿ ನೋಡ್ಲಿಲ್ವಮ್ಮ?
ಇಲ್ಲ ಸರ್, ಒಬ್ಬರು ಬಂದು ಈ ಥರ ಪರಿಸ್ಥಿತಿ ನೋಡ್ಬಿಟ್ಟು ಹಿಂಗೆ ಕಾಸು ಕೊಟ್ಬಿಟ್ಟು ಹೋದರು.
ಹೌದಾ?
ಹ್ಞೂ ಸರ್.
ಸರಿ, ಓಕೆ. ಅವನಿಗೆ ನೋಡಿ ಯಾವ ಥರದೊಂದು ಪರಿಸ್ಥಿತಿ ಇದೆ. ದಯವಿಟ್ಟು ಈ ಕಷ್ಟ ಪರಿಹಾರ ಆಗಬೇಕು. ನಿತಿನ್ ನನ್ನ ಹೆಸರು, ನೀನೇನು ಎದುರು ಬೇಡ, ಸರಿನಾ? ಎಲ್ಲ ಒಟ್ಟು ಚೆನ್ನಾಗಿ ಓದಬೇಕು, ಆಮೇಲೆ ಎಲ್ಲ ಸರಿ ಆದ್ಮೇಲೆ. ಎರಡು ಕಿಡ್ನಿನೂ ಹೋಗಿದೆಯಂತ?
ಒಂದು ಕಿಡ್ನಿ ಸರ್.
ಒಂದು ಕಿಡ್ನಿ ಸಮಸ್ಯೆ ಆಗಿದೆ. ದಯವಿಟ್ಟು ನಾವು ಕೈ ಮುಗಿದು ಕೇಳ್ಕೊಳ್ತಾ ಇರುವಂಥದ್ದು, ಯಾರೇ ಆಗಲಿ, nikhil kumaraswamy ಆಗಿರ್ಬೋದು, ಯೋಗೇಶ್ವರ್ ಆಗಿರ್ಬೋದು, ನೀವು ಗೆಲ್ಲಿ ಸೋತ್ರಿ, ದಯವಿಟ್ಟು ಇಂಥ ಜನರ ಕಷ್ಟನ ಪರಿಹಾರ ಮಾಡಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದೀವಿ. ಅಷ್ಟೇ ಕೇಳ್ಬೋದು ಹೊರತು ಬೇರೆ ದಾರಿ ಇಲ್ಲ. ದಯವಿಟ್ಟು ಬಂದು ಯಾರಾದರೂ ದಾನಿಗಳಿದ್ರು ಕೂಡ ಬಂದು, ಪಾರೆದೊಡ್ಡಿ ಅನ್ನುವಂಥ ಗ್ರಾಮ, channapatna ಗ್ರಾಮ ಪಂಚಾಯತಿ ಬರುವಂಥದ್ದು, ದಯವಿಟ್ಟು ಯಾರೇ ಬಂದು ಹೆಲ್ಪ್ ಮಾಡಿ.
ಕುಮಾರಿ.
ಕುಮಾರಿ, ಯಾವ್ರು?
ನಾವು ಅಪ್ಕೆರೆ.
ಪಾರೆದೊಡ್ಡಿ, ಅದೇ ಮಾಮೂಲಿ ಇದೆ channapatna.
ಹ್ಞೂ ಸರಿ.
ಯಾಕೆ ನಿಮಗೆ ಮನೆ ಮಾಡ್ಕೊಟ್ಟಿಲ್ವಾ?
ಇಲ್ಲ ಸರ್, ನಮ್ಮ ಮಗುನು ಹುಷಾರಿಲ್ಲ,
ಮಗುಂಗೆ ಹುಷಾರಿಲ್ವಾ? ಯಾಕೆ?
Kidney problem.
Kidney ಪ್ರಾಬ್ಲಮ್ಮ? ಏನು ಕಿಡ್ನಿ ಪ್ರಾಬ್ಲಮ್ಮು?
3 ವರ್ಷ ಆಯಿತು ಸರ್.
ಹೌದಾ? ಏನಂತಾರೆ ಡಾಕ್ಟ್ರು?
ಡಾಕ್ಟ್ರು 3 ವರ್ಷ ಇದ್ದಿತ್ತು, ಬಟ್ ನಾವೇ ಆಪ್ರೇಷನ್ ಮಾಡಿಸ್ತಾ ಇದ್ದೀವಿ.
ಹಾಂ ಹಾಂ.
ಅದೇ ಹಾಕಿದ್ದೀವಲ್ವಾ.
ಯಾರಾದರೂ ಏನಾದ್ರು ಸಹಾಯ ಮಾಡ್ತೀನಿ ಅಂದ್ರಮ್ಮ?
ಹಾಂ, ಮಾಡ್ತೀನಿ ಅಂದಿದ್ದು.
ಯಾರು?
ಎಲ್ಲರೂ ಹೇಳಿದರೆ ಮಾಡ್ತಾಯಿಲ್ಲ,
ಎಲ್ಲರೂ ಅಂದರೆ ಯಾರು?
ಯಾರು ಮಾಡ್ತಾಯಿಲ್ಲ ಸರ್.
ಯಜಮಾನ್ರು?
ನಮ್ಮ ಯಜಮಾನರು ಇದ್ದಾರೆ, ಅವರೇ ಕಷ್ಟ ಬಿದ್ದು ಮಾಡಿದ್ದು, ಬಟ್ ಅವ್ರಿಗೂ ಹುಷಾರಿಲ್ಲ.
ಹ್ಞೂ. ಅವ್ರಿಗೂ ಹುಷಾರಿಲ್ಲ.
ಹ್ಞೂ.
ನಿಮ್ದು ಇಷ್ಟೇ ಜೀವನ, ಎಲ್ಲೂ ಬೇರೆ ಮನೆ ಇಲ್ಲ, ಆಸ್ತಿ ಏನಿಲ್ಲ.
ಅಲ್ಲಿ ಮನೆ ಐತೆ ಸರ್, ಇಲ್ಲಿ ಸೆಡ್ ಹಾಕೊಂಡಿದ್ದೀವಿ.
ಹ್ಞೂ. ಯಾಕೆ?
ಏನು ಸರ್, ನಮಗೆ ತುಂಬ ತೊಂದರೆ.
ಅಲ್ಲಿ ತುಂಬ ತೊಂದರೆ.
ಹ್ಞೂ.
ಅದಕ್ಕೆ ಏನು ಎಷ್ಟು ಏಜು ಮಗನಿಗೆ?
17 ಸರ್.
17. 17 ವರ್ಷನಾ?
ಹ್ಞೂ
ನೋಡಿ ಇಲ್ಲಿ ಬನ್ನಿ ಶಿವಣ್ಣ, ನೋಡಿ ಅವನಿಗೆ ಇನ್ಸೂರೆನ್ಸ್ ಮಾಡಿಸ್ತಿದ್ದೀರಾ? ಹಾಂ, ನೋಡಿ ಅಲ್ಲಿ ಪರಿಸ್ಥಿತಿ ನೋಡಿ ಯಾವ ಥರ ಇದೆ ಪಾಪ. ನಿಜವಾಗ್ಲೂ ಹೇಳ್ತೀನಿ, ದಯವಿಟ್ಟು ಇಂಥವರಿಗೆ ಸಹಾಯ ಮಾಡಿ. ಆ ಹುಡುಗಂಗೆ ಸಂಪೂರ್ಣವಾಗಿ ಕಿಡ್ನಿ ಫೇಲ್ಯೂರ್ ಆಗಿದೆ. ಹಾಂ, ಏನಂತಾರೆ ಡಾಕ್ಟ್ರು?
ಸರ್, ಹೋಗಬೇಕು, ಪೈಪ್ ಹಾಕಿಸ್ಕೊಬರ್ಬೇಕು, ತಿರ್ಗಾ ಬರಬೇಕು.
ಹಾಂ,
18 ವರ್ಷ ಆದಮೇಲೆ ದೊಡ್ಡ ಆಪ್ರೇಷನ್ ಮಾಡ್ತೀನಿ ಅಂದಿದ್ದಾರೆ.
18 ದಿವಸ ಆದಮೇಲೆ, 18 ವರ್ಷ ಆದಮೇಲೆ ದೊಡ್ಡ ಆಪ್ರೇಷನ್ನು.
18 ವರ್ಷ ಆದ ಹ್ಞೂ ಹ್ಞೂ ಪೈಪ್ ತಗೊಬರ್ಬೇಕು, ತಿರ್ಗಾ ಆಗೋದಿಲ್ಲ ಸರ್.
ಅಲ್ಲಿವರೆಗೂ ಏನಾಗುತ್ತೆ ಹೇಳೋಕ್ಕಾಗಲ್ಲ. ಹಾಂ, ಎಷ್ಟಾಗುತ್ತಂತೆ ಖರ್ಚು?
ಖರ್ಚು ತುಂಬ ಆಗುತ್ತೆ.
ಹಾಂ, ಬನ್ನಿ ಬನ್ನಿ, ನೀವು ಹೇಳ್ತೀನಿ.
ಪೈಪ್ ಹಾಕಿಸ್ಕೋಬೇಕು.
ನೋಡಿ, ನಾವು ಹೀಗೆ ಅದೇ ಹೇಳೋದು, ನಾವು ಏನು ನಿಮ್ಮ ಪ್ರಾಬ್ಲಮ್ಮು ಅನ್ನುವಂಥದ್ದು ಇದೇ ಪ್ರಾಬ್ಲಮ್ಮು. ಇಂಥ ಶೆಡ್ಡಿನ ಮನೆ ಒಳಗಡೆ ಬದುಕ್ತಾ ಇದ್ದಾರೆ ನೋಡಿ. ಇಲ್ಲಿ ಈ ಹುಡುಗನಿಗೆ ಇನ್ನೂ 18 ಆಗಿಲ್ಲ, 17 ವರ್ಷ ಪಾಪ. ಆಲ್ರೆಡಿ ಅವನು ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇದ್ದಾನೆ. ದಯವಿಟ್ಟು ಪಾರೆದೊಡ್ಡಿ ಅನ್ನುವಂಥ ಊರು, ಚನ್ನಪಟ್ಟಣದ ಪಾರೆ. ಏನಪ್ಪ ನಿನ್ನ ಹೆಸರು?
ನಿತಿನ್.
ನಿತಿನ್.
ಓದ್ತಾ ಇದೆಯಾ ನೀನು?
ಇಲ್ಲ.
ಓದ್ತಾ ಇಲ್ವಾ? ಯಾಕೆ? ಅದೇ ಕಿಡ್ನಿ ಪ್ರಾಬ್ಲಮ್ ಆದ್ಮೇಲಿಂದ ಓದ್ತಾ ಇಲ್ಲ. ನೋಡಿ, ಆ ಹುಡುಗನ ಎಜುಕೇಶನ್ ಕೂಡ ನಿಂತಿರುವಂಥದ್ದು. ದಯವಿಟ್ಟು ಆತನಿಗೆ 18 ವರ್ಷ ಆದ್ಮೇಲೆ ಆಪರೇಷನ್ ಆಗುತ್ತೆ, ಅದಕ್ಕೂ ಮುಂಚೆ ಮಾಡಲ್ಲ ಅಂದ್ರಮ್ಮ?
ಇಲ್ಲ ಸರ್, ಮಾಡೋದಿಲ್ಲ ಅಂದರು.
ಹೌದಾ? ಎಷ್ಟು ಖರ್ಚಾಗುತ್ತಂತೆ?
ಸರ್, ತುಂಬ ಹೇಳಿದ್ದಾರೆ. ನಮ್ಮನೆ ತುಂಬ ಖರ್ಚು ಮಾಡಿದ್ದೀವಿ ಸರ್.
ಈಗಾಗಲೇ ಎಷ್ಟು ಖರ್ಚು ಮಾಡಿದ್ದೀರಾ?
3 4 ಲಕ್ಷ, 3 ಲಕ್ಷ ಖರ್ಚು ಮಾಡಿದ್ದೀವಿ ಸರ್.
4 ಲಕ್ಷ, 3 ಲಕ್ಷ.
ಹ್ಞೂ ಸರ್.
ಯಾರು ಹೆಲ್ಪ್ ಮಾಡಕ್ ಬಂದಿಲ್ವಾ ಅಮ್ಮ?
ಸರಿ, ನಾವು ಕೇಳ್ಕೊಂಡು ಹಂಗೇನೆ ಮಾಡಿದ್ದೀವಿ ಸರ್.
ನಿಮ್ಮ ಹೆಸರೇನಂದ್ರಿ?
ಕುಮಾರಿ.
ನಿಮ್ಮ ಯಜಮಾನ್ರ ಹೆಸರು?
ವೆಂಕಟೇಶ್.
ವೆಂಕಟೇಶ್ ಮತ್ತೆ ಕುಮಾರಿ ಅಂತ ಪಾರೆದೊಡ್ಡಿಯಲ್ಲಿರುವಂಥ ಒಂದು ಮನೆ. ವೆಂಕಟೇಶ್ ಮತ್ತೆ ಕುಮಾರಿ ಕಿಡ್ನಿ ಫೇಲರ್ ಹುಡುಗ ಅಂತ ಯಾರೇ ಹೇಳಿದ್ರು ಕೂಡ ಹೇಳ್ತಾರೆ, ಶೆಡ್ಡಿನ ಮನೆ. ದಯವಿಟ್ಟು ಯಾರಾದ್ರೂ ದಾನಿಗಳಿದ್ರೆ ಬಂದು ಆ ಹುಡುಗನ ಆಪರೇಷನ್, ಅವ್ರ ಕಷ್ಟನ ನೀಗಿಸುವಂಥ ಕೆಲಸ ಆಗಲಿ. ನಾವು ಕೂಡ ರಿಪಬ್ಲಿಕ್ ಕನ್ನಡದಿಂದ ಮುಂದೆ ಏನು ಸಹಾಯ ಮಾಡಬೇಕು ಅವನಿಗೆ 18 ವರ್ಷ ಆದಮೇಲೆ ಖಂಡಿತವಾಗ್ಲೂ ಮಾಡ್ತೀವಿ ಅಂತ ರಿಪಬ್ಲಿಕ್ ಕನ್ನಡದ ಮೂಲಕ ಕೇಳ್ಕೊಳ್ತಾ ಇದೀವಿ. ದಯವಿಟ್ಟು ಈತನ ಆರೋಗ್ಯ, ಈತನ ಎಜುಕೇಶನ್ ಎರಡೂ ಕೂಡ ಆಗಬೇಕು.
ನಡಿಕಾಗ್ತಿಲ್ಲ ಸರ್ ಅವನಿಗೆ. ಕಾಲು ಹಿಂಗೆ ಆಚೆ ಕಡೆ ಎಲ್ಲ ಜನ ನೋಡಬೇಕು, ಆಟ ಆಡಬೇಕು ಅನ್ನಿಸ್ತದೆ ಅವನಿಗೆ. ಆದರೆ ನಡಿಕೆ ನಮ್ಮ ಕೈಲಿ ತಗೊಂಡೋಗಿ ಆಯ್ತಾಯಿಲ್ಲ ಸರ್.
ಹೌದಾ? ನೋಡಿ, ಇದು ಪರಿಸ್ಥಿತಿ. ಆ ತಾಯಿ ಗೋಳಿದೆಯಲ್ಲ, ನಿಜಕ್ಕೂ ಕೂಡ ಎಂಥವ್ರಿಗೆ ಆದ್ರೂ ಮನ ಕಲ್ಕುತ್ತೆ. ಯಜಮಾನ್ರು ಇಲ್ಲೇ ಮಲಗಿದ್ದಾರೆ.
ಅವ್ರಿಗೂ ಹುಷಾರಿಲ್ಲ ಸರ್.
ಅವ್ರಿಗೇನು ಹುಷಾರಿಲ್ಲ?
ಎದೆ ನೋವು, ಕಷ್ಟ.
ಎದೆ ನೋವು. ಬನ್ನಿ ನೋಡಿ, ಅವರು ಕೂಡ ಮಲಗಿದ್ದಾರೆ ಪಾಪ.
ಕೇಳ್ಕೊ ಬರ್ತಾರೆ, ನಮ್ಮನ್ನೇ ಸಾಕ್ತಾ ಇದ್ದಾರೆ. ನಾನು ಮಗನ ನೋಡ್ಕೊ ಇದ್ದೀನಿ, ನನ್ನ ಮಗಳು ಡಿಗ್ರಿ ಓದ್ತಾವಳೆ ಅಂತ ಗೇದಿ ಗೇದಿ ನನ್ನ ಗಂಡ ಸಾಕ್ತವನೆ.
ಮಗಳು ಇದಾರ ಒಬ್ರು?
ಡಿಗ್ರಿ ಕಾಲೇಜು
ಡಿಗ್ರಿ ಓದ್ತಿದಾರಾ? ಅಲ್ಲಮ್ಮ, ಎಲೆಕ್ಷನಿಗೆ ಓಟ್ ಕೇಳಕ್ ಬಂದ್ರಲ್ಲ, ಅವ್ರು ಯಾರು ಈ ಪರಿಸ್ಥಿತಿ ನೋಡ್ಲಿಲ್ವಮ್ಮ?
ಇಲ್ಲ ಸರ್, ಒಬ್ಬರು ಬಂದು ಈ ಥರ ಪರಿಸ್ಥಿತಿ ನೋಡ್ಬಿಟ್ಟು ಹಿಂಗೆ ಕಾಸು ಕೊಟ್ಬಿಟ್ಟು ಹೋದರು.
ಹೌದಾ?
ಹ್ಞೂ ಸರ್.
ಸರಿ, ಓಕೆ. ಅವನಿಗೆ ನೋಡಿ ಯಾವ ಥರದೊಂದು ಪರಿಸ್ಥಿತಿ ಇದೆ. ದಯವಿಟ್ಟು ಈ ಕಷ್ಟ ಪರಿಹಾರ ಆಗಬೇಕು. ನಿತಿನ್ ನನ್ನ ಹೆಸರು, ನೀನೇನು ಎದುರು ಬೇಡ, ಸರಿನಾ? ಹಾಂ, ಎಲ್ಲ ಒಟ್ಟು ಚೆನ್ನಾಗಿ ಓದಬೇಕು, ಆಮೇಲೆ ಎಲ್ಲ ಸರಿ ಆದಮೇಲೆ. ಹಾಂ, 2 ಕಿಡ್ನಿನೂ ಹೋಗಿದೆಯಂತ?
ಒಂದು ಕಿಡ್ನಿ ಸರ್.
ಒಂದು ಕಿಡ್ನಿ ಸಮಸ್ಯೆ ಆಗಿದೆ. ದಯವಿಟ್ಟು ನಾವು ಕೈ ಮುಗಿದು ಕೇಳ್ಕೊಳ್ತಾ ಇರುವಂಥದ್ದು, ಯಾರೇ ಆಗಲಿ, nikhil kumaraswamy ಆಗಿರ್ಬೋದು, ಯೋಗೇಶ್ವರ್ ಆಗಿರ್ಬೋದು, ನೀವು ಗೆಲ್ಲಿ ಸೋತ್ರಿ, ದಯವಿಟ್ಟು ಇಂಥ ಜನರ ಕಷ್ಟನ ಪರಿಹಾರ ಮಾಡಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದೀವಿ. ಅಷ್ಟೇ ಕೇಳ್ಬೋದು ಹೊರತು ಬೇರೆ ದಾರಿ ಇಲ್ಲ. ದಯವಿಟ್ಟು ಬಂದು ಯಾರಾದರೂ ದಾನಿಗಳಿದ್ರು ಕೂಡ ಬಂದು, ಪಾರೆದೊಡ್ಡಿ ಅನ್ನುವಂಥ ಗ್ರಾಮ, channapatna ಗ್ರಾಮ ಪಂಚಾಯತಿ ಬರುವಂಥದ್ದು, ದಯವಿಟ್ಟು ಯಾರೇ ಬಂದು ಹೆಲ್ಪ್ ಮಾಡಿ.